ಮರ ಊಟ ಮಾಡಿದ್ರಿ? ಮಾಡ್ತೀರಿ? ಊಟ ಮಾಡ್ತೀರಿ? ಯಾವೂರು? ಬೆಳಗಾವ. ಹಾಂ ರೀ, ಅಮ್ಮ ಅದಾರ. ಊಟ ಮಾಡ್ತೀರಿ?
ಇನ್ನೂ ಊಟ ಮಾಡಿಲ್ಲ, ಮಾಡ್ಬೇಕು.
ಮಾಡ್ತೀರಿ?
ಹ್ಞೂ ಕೊಡು.
ನಾ ಕೊಡ್ತೀನಿ, ತಂದೆ ತಡ್ರಿ. ತಗೋಮ್ಮ, ತಗೋರಿ. ನಿಮ್ದು ಯಾವೂರು?
ನಮ್ದ ಹೊಸಪೇಟೆ.
ಹಾಂ, ಹೊಸಪೇಟೆ.
ಹಾಂ, ಯಾರು ನಾವ?
ಯಾಕೆ ಇಲ್ಲಿ ಬಂದಿರಿ?
ಏನೋ ಹಿಂಗೆ ಕೆಟ್ಟ ಗಾಚಾರ್ಗಳು ಇರ್ತಾವಲ್ಲ, ಕೆಟ್ಟ ಇರ್ತಾವಲ್ಲ.
ಹಾಂ, ಯಾಕೆ
ಏನೋ ಮಕ್ಕಳು ಐದಾರು ಇಬ್ಬರು, ಅವ್ರದವರು ನಮಗೆ ಗಂಡ ಹೆಂಡ್ತಿ ಇಬ್ಬರು ಬಂದೀವಿ.
ಯಾಕೆ ಮಕ್ಕಳು ನೋಡ್ಕೊಳ್ವಲ್ರಿ ನಿಮ್ಗೆ?
ಇಲ್ಲ,
ಎದಕ್ಕಂದ? ಎಷ್ಟು ಮಕ್ಕಳು ನಿಮ್ಗೆ?
ಎರಡು ಎರಡು ಹೆಣ್ಮಕ್ಳು, ಹೆಣ್ಮಕ್ಳು ಇಲ್ಲ.
ಎರಡು ಗಂಡು ಮಕ್ಕಳ ಹೆಣ್ಮಕ್ಳು? ಗಂಡು ಮಕ್ಕಳ.
ಹಾಂ ಹಾಂ, ಮಾಡಿ
ಮದುವೆ ಆಗೈತಿ. ಮದ್ವೆ ಮಾಡಿದ್ರೆ ನಿಮ್ಗೆ ಹೊರಗೆ ಹಾಕ್ಯಾರ?
ಮದ್ವೆ ಮಾಡಿ ಎಲ್ಲ ಮಾಡಿ ಅವ್ರ ಮಕ್ಕಳು ಕೂಡ ಆಗ್ಯಾವ.
ಹಾಂ ಹಾಂ.
ಹಾಂ, ನಮ್ಮ ಮನೆಗೆ ಇರಬೇಡ್ರಂತ ಹಾಕ್ಲಿಕ್ಕೆ ಹೊರಗೆ ದಬ್ಬಿದ್ರು.
ಯಾವೂರು ನಿಮ್ದು? ಹೊಸಪೇಟೆ?
ಹೊಸಪೇಟೆ. ಇದು ಹುಲಿಗಮ್ಮ ಮುಂಡ್ರಬದ್ದು.
ಹುಲ್ಗಮ್ಮ. ಹಾಂ, ಮುನ್ರಾಬಾದ್. ಗಂಡ ಹೆಂಡತಿ ಇಬ್ಬರು ಹೊರಗೆ ಹಾಕ್ಯಾರ.
ನಮ್ಮಿಬ್ರನ್ನೇ ಗಂಡ ಹೆಂಡ್ತಿ ಇಬ್ಬರು ಬಂದೀವಿ.
ಇಲ್ಲೇ ಇರ್ತೀರಿ ನೀವು? ಏನು ಹಂಗೆ ಹೋಗ್ತೀರಿ, ಊರಿಗೆ ಹೋಗ್ತೀರಿ?
ಹಾಂ, ಗಂಡ ಮಕ್ಕಂತೀವಿ. ಎಲ್ಲ ಏನೋ ಕೆಲಸ, ಯಾರನ್ನ ಏನನ್ನ ಕೆಲಸ ಕೊಡ್ತಾರೇನ ಅಂತ
ಹಾಂ ಹಾಂ ಹಾಂ. ನೋಡೋಣ ತಡಿ ಬೇ, ನಾ ನೋಡ್ತೀನಿ, ಕೇಳ್ತೇನೆ. ನೀವು ಇಲ್ಲೇ ಇದ್ರೆ ಬಂದು ಕೆಲಸ ಯಾರು ಹೋಟೆಲ್ದಾಗ ಮಾಡ್ತೀರಿ?
ಹ್ಞೂ
ರೂಮ್ ಬೇಕು ನೋಡ್ರಿ, ರೂಮ್ ಬೇಕು, ರೂಮ್.
ಹಾಂ, ಅದೇ ಹೋಟೆಲ್ದವ್ರು ಅವ್ರು ಕೊಡ್ತಾರೆ. ನಿಮ್ದು ಯಾವ ಊರು ಬೇ?
ನಮ್ಮ ಮಗ ತಾಯಿ ಮಗ ಇದ್ದಾರೆ.
ಬೆಳಗಾವ.
ಇವ್ರ ತಾಯಿ ಮಗ
ನಿಮಗೆ ಮಕ್ಕಳು ಏನು ಮಾಡ್ತಾನವ?
ಒಬ್ಬನ ಮಗ ರೀ. ಕೆಲ್ಸ.
ಕೆಲ್ಸಕ್ಕೆ ಹೋಗ್ತಾನೆ. ಎಲ್ಲಿ?
ಅಲ್ಲಿ ಕಾರ್ ಹೋಗ್ತಿದ್ದಾರೆ, ಅದು ಲೈಸೆನ್ಸ್ ಕಳ್ದೈತಾರೆ.
ಕಾರ. ಹಾಂ,
ಇಲ್ಲ,
ನಮ್ಮ ಮನೆ ಮತ್ತು ಎಲ್ಲಾರ ನಿಮ್ಮ ಮಗ ದುಡಿತಾನೆ, ಎಲ್ಲಾರ ಬಾಡಿಗೆ ಮನೆ ಹಿಡಿಬೇಕಲ್ಲ.
ಮನೆ ಇಲ್ರಿ ನಮಗೆ. ದುಡಿಬೇಕಾರೆ ಮತ್ತೆ ಬೇಕಾದ್ರೆ ನಮಗೂ ಪ್ರಾಬ್ಲಮ್ ಐತೆ. ಸರಿ ಬಂದೈತೆ, ಮನೆ ಸದಾಗ ಬಂದೈತೆ ನಮಗೆ.
ಹ್ಞೂ, ಏನು ಇಲ್ಲೇ ಇರ್ತಾರೆ, ಬೇರೆ ಕಡೆ ಇರ್ತಾರೆ ಡೈಲಿ?
ಎಲ್ಲ ಮಕ್ಕೋದೇವ್ರಿ.
ಡೇಲಿ ಇಲ್ಲೇ ಇರ್ತೀವಿ ಹಗಲು, ರಾತ್ರಿ ಅಲ್ಲಿ ಮಕ್ಕಂತೀವಿ.
ಹಾಂ, ಆ ಕಡೆ ಮಕ್ಕೋತೇನ
ಅಲ್ಲೇ
ನೋಡಿದ್ರೆ ನೋಡಿ, ನೀರು ಹಾಕಿದ್ದೀರಿ ನೋಡ್ರಿ.
ನೋಡಿ ಹೇಳ್ತೇನೆ ತಗೋಬೆ.
ಏನು ನೀನು ವಾಚ್ಮನ್ ಡ್ಯೂಟಿ ಹೇಳು,
ಹಾಂ,
ನಾಲ್ಕು ಮಂದಿ ಅದಾರ ಅವ್ರ ತಾಯಿ ಮಗ ನಾವು.
ಯಾವುದೋ ಒಂದು ಕೈಲಾದಷ್ಟು ಮಾಡಿ.
ಅಲ್ಲಿ ಸೇರ್ಕೋಬೇಕು ಆಶ್ರಮಕ್ಕೆ.
ಅವ್ರು ಹೇಳ್ದಂಗೆ ನಾವು ಕೇಳ್ಬೇಕು.
ಅಲ್ಲ ಬೇ, ನಿಮ್ಗೆ ಊಟ ಕೊಟ್ಟೆ ಎಲ್ಲ ಮಾಡ್ತಾರಲ್ಲ ಅವರು.
ಕೊಡ್ತಾರ ಬೆಳಿಗ್ಗೆ ಅದು ಇದು ಹಾಕ್ಬೇಕು.
ಹಾಂ,
ನಮ್ಮತ್ತಿಗೆ 63 ವರ್ಷ ಆಯ್ತು.
ನಿಮಗೆ, ನಿಮ್ಮ ಯಜಮಾನ್ರಿಗೆ 63.
ನನಗೆ ಅಷ್ಟಿಲ್ಲ. ಹಾಂ, ಅವರು ಹೋಗ್ಯಾರ ಕಡೆಗೆ, ಇವ್ರ ಮಗ ಜೊತೆಗೆ ಹೋಗ್ಯಾರ ನೋಡೋಣ.
ಅವ್ರು ಎಲ್ಲದಾರ? ಹಾಂ ಹಾಂ
ನನ್ಗೆ ಕೆಲಸ ಸಿಕ್ಕಿದ್ರೆ ಅವ್ರ ಖರ್ಚು ಬೀಡಿ ಪಾಡಿ.
ಹಾಂ. ಅಲ್ಲ, ನಿಮ್ಮ ಮಕ್ಕಳಿಗೆ ಅಷ್ಟು ದೊಡ್ಡವ್ರು ಮಾಡಿ ಮದ್ವೆ ಮಾಡಿದ್ರೆ ಹೊರಗೆ ಹಾಕ್ತಾರಲ್ಲ.
ಮದ್ವೆ ಮಾಡಿ 15 ವರ್ಷ ಮೊಮ್ಮಗದನ.
15 ವರ್ಷ ಮೊಮ್ಮಗ.
ಹಾಂ, ಏ ಇಲ್ಲ, ಅವು ಹಾಕೋದಿಲ್ಲ ಅಂತಂದು ಗಪ್ಪಿದ್ರು.
ಹ್ಞೂ. ಹಾಂ, ಇಬ್ಬರು ಗಂಡು ಮಕ್ಕಳು, ಇಬ್ಬರು ಒಬ್ಬರು ನೋಡ್ಕೋವಲ್ರು.
ಇಬ್ಬರು ಗಂಡು ಇಲ್ಲ, ಒಬ್ಬ.
ಅವ್ರ ಹೆಸರು ಹೇಳ್ರಿ ಒಂದು ಸ್ವಲ್ಪ, ನೋಡಿ ಗೊತ್ತಾಗಲಿ ಅವ್ರಿಗಾರ.
ಹಾಂ, ಏನು ಮಾಡ್ಬೇಕು?
ಹೋಲ್ ಬಿಡ್ಬೇ, ನಿಮ್ಗೆ ಹೊತ್ಕೊಳಕ್ಕೆಲ್ಲ ಅದಾವಲ್ಲ, ಹಾಸ್ಕೊಳಕ್ಕೆ ಹೊತ್ಕೊಳಕ್ಕೆ.
ಹ್ಞೂ ಐದವ. ಹ್ಞೂ ಐದವ.
ಹಂಗಿಲ್ಲ ಅಂದ್ರೆ ಹೇಳ್ರಿ, ತಂದು ಕೊಡ್ತೀನಿ ನಾನು.
ಇಲ್ಲ ಇಲ್ಲ, ಐದವ.
ಇದಾವಲ್ಲ ನಿಮ್ಗೆ ಬೇಕು ಬೇ?
ನಮಗೆ ತಂತು
ಇಲ್ಲೇ ಇರ್ತೇವೆ ಹೌದಿಲ್ಲ ನೀನು? ನಾನು ನಾಳೆ ಅದು ಬಂದ್ರೆ ತಂದು ಕೊಡ್ತೀನಿ ನೀನು.
ಇಲ್ಲೇ ಇರ್ತೇವೆ, ಇಲ್ಲೇ ಅದು ಇಲ್ಲೇ ಇರ್ತೇವೆ ರೀ.
ಇಲ್ಲಿಲ್ಲ ಅಂದ್ರೆ ಅಲ್ಲಿ ಒಳಗಿರ್ತೀರಿ, ಎಲ್ಲೆಲ್ಲಿ ಗುಡಿ ಐತಲ್ಲ.
ಒಳಗೆ ಹಗಲು ಇರೋದೇ ಇಲ್ಲ ಅಲ್ಲಿ, ಬಿಸಿಲೈತಿ ಇಲ್ಲಿ.
ಹಾಂ, ಅದೇ ರಾತ್ರಿ ಅಲ್ಲಿ ಇರ್ತೀರ, ಮಧ್ಯಾಹ್ನದ ಇಲ್ಲೇ ಇರ್ತೀರಲ್ಲ, ನಾನು ತಂದು ಕೊಡ್ತೀನಿ ತೋಬಿ.
ಬಿಸಿಲಲ್ಲಿ ರಾತ್ರಿ ಅದು ಇರ್ತೇವೆ. ಇಲ್ಲೇ ಇರ್ತೇವೆ ಇಲ್ಲೇ.
ಮುಂಜಾನೆ.
ಹಾಂ, ನಿಮ್ಮ ನಾ ಬಂದಾಗ ಒಮ್ಮೆ ಊಟ ಕೊಡ್ತೀನಿ.
ಹಾಂ
ನೀವೆಲ್ಲರ ಕೆಲಸ ಇದ್ರೆ ನಾ ಹೇಳ್ತೀನಿ ನಿಮ್ಗೆ.
ಹಾಂ,
ಬರ್ತೀನಿ ಬೇ.
ಹೋಗಿ ಬರ್ರಿ.
ಆಯ್ತು ಸರ್.
ಹಾಂ, ಆಯ್ತು. ನೋಡ್ರಿ, ಅಷ್ಟು ದೊಡ್ಡ ಮಕ್ಕಳನ್ನ ಬೆಳೆಸಿ ಅಷ್ಟು ದೊಡ್ಡ ಮಕ್ಕಳು ಮಾಡ್ತಾರೆ ಅವರು. ಒಂದು ತಂದೆ ತಾಯಿನ ನೋಡ್ಕೊಳ್ಳೋಷ್ಟು ಯೋಗ್ಯತೆ ಇಲ್ಲ ಮಕ್ಕಳಿಗೆ. ಈ ವಿಡಿಯೋ ಏನಾರ ನೋಡಿದ್ರೆ ಬಂದು ನಿಮ್ಮ ತಂದೆ ತಾಯಿನ ಕರ್ಕೊಂಡು ಹೋಗ್ರಪ್ಪ, ಇಬ್ಬರು ಗಂಡು ಮಕ್ಕಳು ಅದಿರಂತೆ.